ತಾನು ಬುಕ್ ಮಾಡಿದ ಆಟೋ ರೈಡ್ ಅನ್ನು ರದ್ದುಗೊಳಿಸಿ ಮತ್ತೊಂದು ಆಟೋವನ್ನು ಆರಿಸಿಕೊಂಡ ಮಹಿಳೆಯೊಬ್ಬರನ್ನು ಅವಾಚ್ಯವಾಗಿ ನಿಂದಿಸಿ ಕಪಾಳಮೋಕ್ಷ ಮಾಡಿದ ಆರೋಪದ ಮೇಲೆ ಆಟೋ ಚಾಲಕ ಆರ್ ಮುತ್ತುರಾಜ್ ಅವರನ್ನು Bengaluru ಪೊಲೀಸರು ಬಂಧಿಸಿದ್ದಾರೆ. 46 ವರ್ಷದ ಓಲಾ ಆಟೋ ಚಾಲಕನನ್ನು ಮಾಗಡಿ ರಸ್ತೆ ಪೊಲೀಸರು ಬಂಧಿಸಿದ್ದು ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಮಹಿಳೆ ಮತ್ತು ಆಕೆಯ ಸ್ನೇಹಿತೆ ಇಬ್ಬರೂ ಓಲಾ ಮೂಲಕ ಪ್ರತ್ಯೇಕ ಆಟೋಗಳನ್ನು ಬುಕ್ ಮಾಡಿದ್ದರಿಂದ ಈ ರಾದ್ಧಾಂತ ಶುರುವಾಯಿತು. ಇನ್ನೊಂದು ಆಟೋ ಮೊದಲು ಬಂದಿದ್ದರಿಂದ ಅವರಲ್ಲಿ ಒಬ್ಬಳು ತನ್ನ ಸವಾರಿಯನ್ನು ರದ್ದುಗೊಳಿಸಿದ್ಲು. ಬೆಂಗಳೂರಿನಲ್ಲಿ ಆಟೋಗಳು ಹೆಚ್ಚಾಗಿ ಸವಾರಿಗಳನ್ನು ರದ್ದುಗೊಳಿಸುತ್ತವೆ ಅಥವಾ ಹೆಚ್ಚುವರಿ ಹಣವನ್ನು ಬೇಡಿಕೆ ಮಾಡುತ್ತವೆ ಎನ್ನುವ ಅಭಿಪ್ರಾಯ ವ್ಯಕ್ತಪಡಿಸಿದ ಮಹಿಳೆ ತನ್ನ ಸ್ನೇಹಿತೆ ಅವಳ ತರಗತಿಯನ್ನು ತಪ್ಪಿಸಿಕೊಳ್ಳಬಾರದೆಂದು ಖಚಿತಪಡಿಸಿಕೊಳ್ಳಲು ಅವರು ಎರಡು ಆಟೋಗಳನ್ನು ಬುಕ್ ಮಾಡಿದ್ರು ಎಂದು ವಿವರಿಸಿದರು. ತಾನು ಕಾಯುತ್ತಿದ್ದ ಸ್ಥಳವನ್ನು ಇನ್ನು ಒಂದೇ ನಿಮಿಷದಲ್ಲಿ ತಲುಪುತ್ತಿದ್ದ ಆಟೋವನ್ನು ಮಹಿಳೆ ರದ್ದುಗೊಳಿಸಿದ್ರಿಂದ ಕೆಲವೇ ಸೆಕೆಂಡುಗಳಲ್ಲಿ ಲೊಕೇಶನ್ ತಲುಪಿದ ಚಾಲಕ ಕೋಪಗೊಂಡು ಆಕೆಯನ್ನು ನಿಂದಿಸಲು ಪ್ರಾರಂಭಿಸಿದ್ದಾನೆ. ಘರ್ಷಣೆಯನ್ನು ರೆಕಾರ್ಡ್ ಮಾಡುತ್ತಿದ್ದ ಮಹಿಳೆಯನ್ನು ತಡೆಯಲು ಆಟೋ ಡ್ರೈವರ್ ಅವಳ ಫೋನ್ ಅನ್ನು ಕಸಿದುಕೊಳ್ಳಲು ಪ್ರಯತ್ನಿಸಿ ನಂತರ ಅವಳಿಗೆ ಕಪಾಳಮೋಕ್ಷ ಮಾಡಿದ್ದಾರೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಏನೋ ತಪ್ಪಾಗಿ ರೈಡ್ ಕ್ಯಾನ್ಸಲ್ ಆಗೋಯ್ತು ಅಂದ ಮಹಿಳೆಯ ಮಾತನ್ನು ನಂಬಲು ಸಿದ್ಧವಿಲ್ಲದ ಆಟೋ ಡ್ರೈವರ್ ಅದ್ಹೇಗೆ ತಪ್ಪಾಗಿ ಕ್ಯಾನ್ಸಲ್ ಮಾಡ್ತೀರಾ ಎನ್ನುವ ತಕರಾರು ತೆಗೆಯುತ್ತಾ ಅಲ್ಲಿಂದ ಬಂದಿದ್ದಕ್ಕೆ ಇಂಧನ ವೆಚ್ಚ ಯಾರು ಭರಿಸ್ತಾರೆ, ನಿಮ್ಮ ತಂದೆ ಗ್ಯಾಸ್ ಕಾಸು ಕೊಡ್ತಾರೆಯೇ ಎಂದು ಪ್ರಶ್ನಿಸಿದ್ದಾರೆ. ಉದ್ವಿಗ್ನತೆ ಹೆಚ್ಚಾಗುತ್ತಿದ್ದಂತೆ ಮಹಿಳೆ ಚಾಲಕನಿಗೆ ಪೊಲೀಸರಿಗೆ ದೂರು ನೀಡುವುದಾಗಿ ಎಚ್ಚರಿಸಿದ್ದಾಳೆ. ಚಾಲಕನು ತನ್ನೊಂದಿಗೆ ಪೊಲೀಸ್ ಠಾಣೆಗೆ ಹೋಗುವಂತೆ ಅವಳನ್ನು ಒತ್ತಾಯಿಸಿ ಅವರು ಒಟ್ಟಿಗೆ ಹೋಗಬೇಕೆಂದು ಪದೇ ಪದೇ ಒತ್ತಾಯಿಸುತ್ತಾರೆ. ಆಪ್ ಮೂಲಕ ಘಟನೆಯನ್ನು ವರದಿ ಮಾಡಿದ ಮಹಿಳೆ ಸ್ವಯಂಚಾಲಿತ ಪ್ರತ್ಯುತ್ತರವನ್ನು ಮಾತ್ರ ಸ್ವೀಕರಿಸಿದ್ದೇನೆ, ಅವರ ಹೆಲ್ಪ್ಲೈನ್ ತಲುಪುವ ಪ್ರಯತ್ನಗಳು ವಿಫಲವಾದವು, ಇದರಿಂದ ನಾವು ನಿರಾಶೆಗೊಂಡಿದ್ದೇವೆ ಮತ್ತು ಅಸಹಾಯಕರಾಗಿದ್ದೇವೆ ಎಂದು ತಿಳಿಸಿದರು.